ಬೆಂಗಳೂರಿನಲ್ಲಿ ವಿಧಾನಸೌಧ ಇದೆ. ವಿಧಾನಸೌಧ ಸುತ್ತಮುತ್ತ ಬೆಂಗಳೂರು ಸಿಟಿನಲ್ಲಿ ಮೂವತ್ತೆಂಟು ಸಾವಿರ ಎಕರೆ ಕಂದಾಯ ಭೂಮಿ ಒತ್ತುವರಿಯಾಗಿದೆ. ಒಂದು ರಾಜಕಾಲುವೆ ಹೋಗಿ ದರ್ಶನ್ ಮನೆ ಮುಂದೆ ಹೋಗಕ್ಕಾಗಿಲ್ಲ. ಇಲ್ಲಿ ನೋಟಿಸ್ ಕೊಡ್ತಾರೆ. ಇಲ್ಲಿ ಚಿಕ್ಕಮಗಳೂರಿಗೆ ಬಂದು ಎಲ್ಲರೂ ಪ್ರೆಸ್ನವ್ರ ಮುಂದೆ ಹುಲಿಗಳ ತರ ತೋರಿಸ್ಕೊಳ್ಳೋದು. ಸೆಕ್ಷನ್ ಫೋರ್ ಕಾಯ್ದೆ ಯಾವ ಮಟ್ಟಿಗೆ ಅವೈಜ್ಞಾನಿಕವಾಗಿ ಜಾರಿಗೆ ತರ್ತಾ ಇದ್ದಾರೆ ಅಂತ ನೋಡಿದ್ರೆ ನಮ್ಮ ದುರಂತ ಅಂತ ಅನ್ಸುತ್ತೆ. ಮೊದಲು ಅರಣ್ಯ ಅನ್ನೋ ಡೆಫಿನೇಷನ್ ಇದ್ದಂಥ ಮರಗಳ ಮಿತಿಗೂ ಇವತ್ತಿಗೂ ಸಂಬಂಧವೇ ಇಲ್ಲ. ಇವತ್ತು ಯಾವುದೇ ಖಾಸಗಿ ಜಾಗದಲ್ಲಿ ಇಂತಿಷ್ಟು ಮರ ಅಂತಿದ್ರು ಅದನ್ನ ಅರಣ್ಯ ಅಂತ ಸೇರಿಸ್ತೀವಿ ಅನ್ನುವಂಥ ಆದೇಶಗಳು ಸಹ ಇದೆ. ಹಾಗಾಗಿ ಅಂಥ ತಿದ್ದುಪಡಿಯಿಂದಾಗಿ ನಮ್ಮ ರೈತರ ಸಾಗುವಳಿ ಭೂಮಿಯನ್ನ ವಶಪಡಿಸಿಕೊಳ್ಳುವಂತ ಆಗಬಾರ್ದು ಅನ್ನೋದು ನಮ್ಮ ಹಕ್ಕು ಹಕ್ಕೊತ್ತಾಯದ ಜೊತೆಗೆ ಸರ್ಕಾರ ನಾವು ಕೇವಲ ನಮ್ಮ ಹಕ್ಕುಗಳನ್ನು ಮಾತ್ರ ಕೇಳೋದಲ್ಲ, ಪರಿಸರದ ಬಗ್ಗೆನೂ ನಮಗೆ ಚಿಂತನೆ ಇದೆ. ಹಾಗಾಗಿ ಯಾವುದೇ ಹೊಸ ಒತ್ತುವರಿಗೂ ಸಹ ಯಾವುದೇ ಸರ್ಕಾರಗಳು ಅವಕಾಶವನ್ನು ಮಾಡಿಕೊಡಬಾರದು. ಸೆಕ್ಷನ್ ಫೋರ್ ಅನ್ ಅನ್ನುವಂಥ ಕಾಯ್ದೆ ನಾವೆಲ್ಲ ಕೇಳಿದ್ದೀವಿ. ಕಳೆದ ಕೆಲವು ವರ್ಷಗಳಿಂದ ನಾವು ಕಾಯ್ದೆ ತಿಳ್ಕೊಂಡಿದ್ದೇ ಬಂದಿದ್ದು ಬಿಟ್ಟರೆ ಅದರಲ್ಲಿ ಏನು ಬದಲಾವಣೆ ಏನೂ ಆಗಿಲ್ಲ. ಸೆಕ್ಷನ್ ಫೋರ್ ಕಾಯ್ದೆ ಯಾವ ಮಟ್ಟಿಗೆ ಅವೈಜ್ಞಾನಿಕವಾಗಿ ಜಾರಿಗೆ ತರ್ತಾ ಇದ್ದಾರೆ ಅಂತ ನೋಡಿದ್ರೆ ನಮ್ಮ ದುರಂತ ಅಂತ ಅನ್ಸುತ್ತೆ. ಕಳೆದ ನೂರು ಇನ್ನೂರು ವರ್ಷಗಳ ವರ್ಷಗಳಿಂದ ಇರುವಂತಹ ಮನೆಗಳನ್ನ ಸೆಕ್ಷನ್ ಫೋರಿಗೆ ಸೇರಿಸ್ತಾ ಇದ್ದಾರೆ. ಪಾಣಿ ಇರುವಂತಹ ಜಮೀನನ್ನ ಸೆಕ್ಷನ್ ಫೋರಿಗೆ ಸೇರಿಸ್ತಾ ಇದ್ದಾರೆ. ಆಯ್ತು, ಸೆಕ್ಷನ್ ಫೋರಿಗೆ ಸೇರಿಸಿದ್ರು, ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಅದಕ್ಕೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ. ಆಕ್ಷೇ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಉದ್ಘೋಷಣೆ ಸಹ ಮಾಡಿದ್ರು. ಕಳೆದ ಸಲ ನಮ್ಮಲ್ಲಿ ಬಹಳಷ್ಟು ಜನರು, ರೈತರು, ಗ್ರಾಮ ಪಂಚಾಯತಿಯವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ರು, ನಿಮಗೂ ಗೊತ್ತಿರ್ಬೋದು. ಆಕ್ಷೇಪಣೆ ಸಲ್ಲಿಸೋ ಅವಕಾಶನ ಯಾಕೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಮ್ಮ ಮನೆ, ನಮ್ಮ ಅಂಗಳ, ನಮ್ಮ ಕೊಟ್ಟಿಗೆ, ನಮ್ಮ ಸಾಗುವಳಿ ಜಾಗ, ಇದನ್ನು ಅವರಿಗೆ ಗುರುತಿಸಿ ಗ್ರಾಮ ಪಂಚಾಯಿತಿಯ ಕಟ್ಟಡಗಳು, ಮತ್ತೊಂದು ಸಾರ್ವಜನಿಕ ಆಸ್ತಿ ಪಾಸ್ತಿ, ಇದನ್ನು ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅದನ್ನು ಅವರು ಪರಿಶೀಲಿಸಿ, ಹೌದು ಇಲ್ಲಿ ಜನನಿಬಿಡ ಪ್ರದೇಶ ಇದೆ, ರೈತರು, ನಾಗರಿಕರು, ಕಾರ್ಮಿಕರು ಇಲ್ಲಿ ವಾಸಿಸ್ತಾ ಇದ್ದಾರೆ, ಹಾಗಾಗಿ ಇದನ್ನ ಸೆಕ್ಷನ್ ಸೆವೆಂಟೀನಿಗೆ ಮೂವ್ ಮಾಡಬಾರ್ದು, ಸೆಕ್ಷನ್ ಸೆವೆಂಟೀನ್ ಏನು ಮೀಸಲು ಅರಣ್ಯ ಅಂತ ಘೋಷಣೆ ಮಾಡ್ತೀವಿ, ಆ ಹಂತಕ್ಕೆ ಮೂವ್ ಮಾಡಬಾರ್ದು, ಇದನ್ನ ಬಿಟ್ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಸೆಕ್ಷನ್ ಫೋರ್ ಆಫೀಸರ್ ಸಹ ನೇಮಕ ಮಾಡಿದ್ದಾರೆ. ಅವರು ನಮ್ಮ ಕಡೂರಿನಲ್ಲಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ನಮ್ಗೆ ಹೋಗಿ ಬರ್ಲಿಕ್ಕೆ ಒಂದಿನ ಬೇಕಾಗುತ್ತೆ. ಅವರಿಲ್ಲಿ ತುಂಬ ಸಲ ಚರ್ಚೆ ಆಗಿತ್ತು, ಕೊಪ್ಪಕ್ಕೆ ಬರಬೇಕು ಬರಬೇಕಂತ. ಇವಾಗ ನಮಗೆ ಅನಿಸ್ತಿದೆ ಬರದೇ ಇದ್ರೆ ಒಳ್ಳೇದು ಅಂತ. ಯಾಕಂದ್ರೆ ಸೆಕ್ಷನ್ ಫೋರಿಗೆ ಏನು ನಾವು ಅರ್ಜಿ ಕೊಟ್ಟಿದ್ವಿ ಅದು ಯಾವುದನ್ನು ಪರಿಗಣನೆಗೆ ತಗೊಳ್ಳದೇನೆ ಸೆಕ್ಷನ್ ಸೆವೆಂಟೀನ್ ಅಧಿಕಾರಿಗಳು ಬಹಳ ಜನ ಇದ್ದಾರೆ, ಯಾರು ಸತ್ರೆ ನಮಗೇನು ಅಂತ, ನಮ್ಮ ಕೆಲಸ ಅದರ ಆಯ್ತು. ಅದು ಅದರ ಮಧ್ಯೆ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ಈ ನಡುವೆ ನಮ್ಮೆಲ್ಲರಿಗೂ ಗೊತ್ತಿದೆ, ಜಿ ಪಿ ಎಸ್ ಸರ್ವೆ ಆಗ್ತಾ ಇದೆ.
ಇಲ್ಲಿ ಅಡಿಕೆ ಬೆಳೆಗಾರ ಸಂಘದವರು ಅರವಿಂದ್ ಸಿಗದಾಳ್ ಸರ್ ಅವರು ಇದ್ರು, ಅವರೊಂದು ಲೇಖನ ಮಾಡಿದ್ರು ಎಲ್ಲ ಕಡೆ, ಜಿ ಪಿ ಎಸ್ ಸರ್ವೆ ಹೇಗೆ ವರ್ಕ್ ಆಗುತ್ತೆ ಅಂತ. ಇವ್ರ ತೋಟ ಸರ್ವೆ ಮಾಡಕ್ಕೆ ಪಕ್ಕದ ತೋಟದ ಮಧ್ಯದಲ್ಲಿ ಹೋಗಿ ನಿಲ್ಬೇಕು, ಆವಾಗ ಜಿ ಪಿ ಎಸ್ ಸರ್ವೆ ತಗೊಳುತ್ತೆ ಇವ್ರ ತೋಟ. ಇವತ್ತು ಜಿ ಪಿ ಎಸ್ ಸರ್ವೆ ಮಾಡಿ ಫೈಲ್ ರೆಡಿ ಮಾಡಿ ಸೈನ್ ಹಾಕ್ಬಿಟ್ಟು ಹೋಗ್ತೀರಾ, ಇನ್ನು ಹತ್ತು ವರ್ಷ ಬಿಟ್ಟಾಗ ನಮ್ಮ ತೋಟನ ಪಕ್ಕದೊಂದು ತೋಟನ ಅಂತ ಗೊತ್ತಾಗುತ್ತೆ. ಇದು ವಾಸ್ತವ ಇದೆ, ಇದು ಸುಳ್ಳಲ್ಲ. ಬೇಕಾದ್ರೆ ನಾಳೆ ದಿನ ಫ್ಯಾಕ್ಟ್ ಚೆಕ್ಕಿಗೆ ಅರಣ್ಯ ಇಲಾಖೆಯವರೇ ಕರೀಲಿ. ಸ್ವತಃ ಇದನ್ನು ನಾವು ವೈಯಕ್ತಿಕವಾಗಿ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ, ನೀವು ಗುಡ್ಡಕ್ಕೆ ಐವತ್ತು ಕಿಲೋಮೀಟರ್ಗೆ ಒಂದು ಜಿ ಪಿ ಎಸ್ ಇಟ್ಟರೆ ನೂರು ತೋರಿಸುತ್ತೆ, ನೂರೈವತ್ತು ತೋರಿಸುತ್ತೆ. ಹಾಗಾಗಿ ಏರು ತಗ್ಗಿನ ಪ್ರದೇಶಗಳೇನಿರುತ್ತೆ ಅವುಗಳಿಗೆ ಯಾವುದೇ ಕಾರಣಕ್ಕೂ ಸಹ ಜಿ ಪಿ ಎಸ್ ಸರ್ವೆನ ಮಾಡಬಾರ್ದು. ನೀವು ಇಲ್ಲ ನೂರಕ್ಕೆ ನೂರು ಅದು ಅಕ್ಯುರೇಸಿ ತೋರಿಸ್ತೀರಾ ಅಂತಾದ್ರೆ ಒಂದು ದಿನ ಸಾರ್ವಜನಿಕ ಕರೀರಿ, ನಾವು ನೀವು ಜಿ ಪಿ ಎಸ್ ಸರ್ವೆನ ಮುಂದುವರಿಸಿ. ಅರಣ್ಯ ಪರಿಸರ ಉಳಿಬೇಕೆನ್ನುವುದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಇಲ್ಲಿನ ಮೂಲ ನಿವಾಸಿಗಳು ಉಳಿಬೇಕು. ಇವ್ರು ಏನ್ ಮಾಡಿದ್ರು ನಡೆಯೋದು ಸರ್ಕಾರದವರು, ಜನ ಮಾತ್ರ ಮಾಡಬಾರ್ದು ಅಷ್ಟೇ, ಕೃಷಿಕರು ಏನು ಮಾಡಬಾರ್ದು, ಇವ್ರು ಏನ್ ಮಾಡಿದ್ರು ನಡೆಯೋದು. ಸಾವಿರಾರು ಕೋಟಿ ಬಂಡವಾಳ ಅಲ್ಲಿಗೆ ಹಾಕ್ತಾರೆ. ಬೆಂಗಳೂರಿನಲ್ಲಿ ವಿಧಾನಸೌಧ ಇದೆ, ವಿಧಾನಸೌಧ ಸುತ್ತಮುತ್ತ ಬೆಂಗಳೂರು ಸಿಟಿನಲ್ಲಿ ಮೂವತ್ತೆಂಟು ಸಾವಿರ ಎಕರೆ ಕಂದಾಯ ಭೂಮಿ ಒತ್ತುವರಿಯಾಗಿದೆ. ಒಂದು ರಾಜಕಾಲುವೆ ಹೋಗಿ ದರ್ಶನ್ ಮನೆ ಮುಂದೆ ಹೋಗಕ್ಕಾಗಿಲ್ಲ. ಇಲ್ಲಿ ನೋಟಿಸ್ ಕೊಡ್ತಾರೆ, ಇಲ್ಲಿ ಚಿಕ್ಕಮಗಳೂರಿಗೆ ಬಂದು ಎಲ್ಲರೂ ಪ್ರೆಸ್ನವ್ರು ಬಂದೆ ಹುಲಿಗಳ ತರ ತೋರಿಸ್ಕೊಳ್ಳೋರು. ಲಕ್ಷಾಂತರ ಎಕರೆ ಅರಣ್ಯ ಭೂಮಿನೂ ಒತ್ತುವರಿ ಆಗಿದೆ ಬೆಂಗಳೂರಲ್ಲಿ. ಇದು ಯಾವುದೋ ತಜ್ಞರು ಬೇಡ, ಇದಕ್ಕೆ ಸರ್ವೆನೂ ಬೇಡ, ಗೂಗಲ್ ಮಾಡಿ ಯಾವಾಗ ಆಗಿದೆ, ಯಾವ ಸ್ಟೇಟ್ಮೆಂಟ್ ಇದೆ, ಏನು ಪ್ರತಿಯೊಂದು ಸಿಗುತ್ತೆ ನಿಮಗೆ. ಮೊದಲು ಸಾಧ್ಯ ಆದ್ರೆ ಅದು ಸಾವಿರಾರು ಕೋಟಿಯ ಭೂಮಿ, ಅದು ಸಾವಿರಾರು ಕೋಟಿಯ ಭೂಮಿ ಅದು. ಅದನ್ನು ನೀವು ಒತ್ತುವರಿ ತೋರ್ ತೆರವುಗೊಳಿಸಿ, ಅದರಲ್ಲಿ ನಿಮ್ಮ ಬದ್ಧತೆಯನ್ನ ತೋರಿಸಿ. ಅವಾಗ ನಮ್ಮ ರೈತರು ಅನ್ಕಂತಾರೆ, ಇಲ್ಲಪ್ಪ ಅವ್ರನ್ನೇ ಬಿಡ್ಲ ಇವರು, ಇನ್ನು ನಾವೆಂತ ನಾವೊಂದ್ ಸ್ವಲ್ಪ ಅಡ್ಜಸ್ಟ್ ಆಗೋಣ ಅಂತ. ಅದನ್ನ ಮುಟ್ಟೋಕೆ ನಿಮ್ಗೆ ಯಾರಿಗೂ ಧೈರ್ಯ ಇಲ್ಲ. ಕಾಡುಗಳಲ್ಲಿ ಗಿಡ ನೆಡ್ತಾರೆ ಅರಣ್ಯ ಇಲಾಖೆ, ಗಿಡ ನೆಟ್ಮೇಲೆ ಪ್ಲಾಸ್ಟಿಕ್ ಅನ್ನು ವಾಪಸ್ ತರ್ತಾರ? ಅಲ್ಲೇ ಹಾಕ್ತಾರಲ್ವ ಗಿಡನ, ಪ್ಲಾಸ್ಟಿಕ್ ಅನ್ನ, ಅದು ಪರಿಸರ ಮಾಲಿನ್ಯ ಅಲ್ವಾಗಿಯೋ ಜನಸಾಮಾನ್ಯರ ಪರವಾಗಿಯೋ ಮಾಡಿಲ್ಲ, ಬದಲಿಗೆ ನಮ್ಮನ್ನ ಇನ್ನೂ ಸಂಕಷ್ಟಕ್ಕೆ ಸಿಲುಕುವಂತ ಮಾಡಿದ್ದಾರೆ. ಮೊದಲು ಅರಣ್ಯ ಅನ್ನೋ ಡೆಫಿನೇಷನ್ ಇದ್ದಂತ ಮರಗಳ ಮಿತಿಗೂ ಇವತ್ತಿಗೂ ಸಂಬಂಧವೇ ಇಲ್ಲ. ಇವತ್ತು ಯಾವುದೇ ಖಾಸಗಿ ಜಾಗದಲ್ಲಿ ಇಂತಿಷ್ಟು ಮರ ಅಂತಿದ್ರು ಅದನ್ನ ಅರಣ್ಯ ಅಂತ ಸೇರಿಸ್ತೀವಿ ಅನ್ನುವಂಥ ಆದೇಶಗಳು ಸಹ ಇದೆ. ಹಾಗಾಗಿ ಅಂತ ತಿದ್ದುಪಡಿಯಿಂದಾಗಿ ನಮ್ಮ ರೈತರ ಸಾಗುವಳಿ ಭೂಮಿಯನ್ನ ವಶಪಡಿಸಿಕೊಳ್ಳುವಂತ ಆಗ್ಬಾರ್ದು ಅನ್ನೋದು ನಮ್ಮ ಹಕ್ ಹಕ್ಕೊತ್ತಾಯದ ಜೊತೆಗೆ ಸರ್ಕಾರ ನಾವು ಕೇವಲ ನಮ್ಮ ಹಕ್ಕುಗಳನ್ನು ಮಾತ್ರ ಕೇಳೋದಲ್ಲ, ಪರಿಸರದ ಬಗ್ಗೆನೂ ನಮಗೆ ಚಿಂತನೆ ಇದೆ. ಹಾಗಾಗಿ ಯಾವುದೇ ಹೊಸ ಒತ್ತುವರಿಗೂ ಸಹ ಯಾವುದೇ ಸರ್ಕಾರಗಳು ಅವಕಾಶವನ್ನು ಮಾಡಿಕೊಡಬಾರ್ದು.
ಸೆಕ್ಷನ್ ಫೋರ್ ಅನ್ ಅನ್ನುವಂತಹ ಕಾಯ್ದೆ ನಾವೆಲ್ಲ ಕೇಳಿದ್ದೀವಿ. ಕಳೆದ ಕೆಲವು ವರ್ಷಗಳಿಂದ ನಾವು ಕಾಯ್ದೆ ತಿಳ್ಕೊಂಡಿದ್ದೇ ಬಂದಿದ್ದು ಬಿಟ್ರೆ ಅದ್ರಲ್ಲಿ ಏನು ಬದಲಾವಣೆ ಏನೂ ಆಗಿಲ್ಲ. ಸೆಕ್ಷನ್ ಫೋರ್ ಕಾಯ್ದೆ ಯಾವ ಮಟ್ಟಿಗೆ ಅವೈಜ್ಞಾನಿಕವಾಗಿ ಜಾರಿಗೆ ತರ್ತಾ ಇರ- ಇದ್ದಾರೆ ಅಂತ ನೋಡಿದ್ರೆ ನಮ್ಮ ದುರಂತ ಅಂತ ಅನ್ಸುತ್ತೆ. ಕಳೆದ ನೂರು ಇನ್ನೂರು ವರ್ಷಗಳ ವರ್ಷಗಳಿಂದ ಇರುವಂತಹ ಮನೆಗಳನ್ನ ಸೆಕ್ಷನ್ ಫೋರಿಗೆ ಸೇರಿಸ್ತಾ ಇದ್ದಾರೆ. ಪಾಣಿ ಇರುವಂತಹ ಜಮೀನನ್ನ ಸೆಕ್ಷನ್ ಫೋರಿಗೆ ಸೇರಿಸ್ತಾ ಇದ್ದಾರೆ. ಆಯ್ತು, ಸೆಕ್ಷನ್ ಫೋರಿಗೆ ಸೇರಿಸಿದ್ರು, ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಅದಕ್ಕೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ. ಆಕ್ಷೇ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಉದ್ಘೋಷಣೆ ಸಹ ಮಾಡಿದ್ರು. ಕಳೆದ ಸಲ ನಮ್ಮಲ್ಲಿ ಬಹಳಷ್ಟು ಜನರು, ರೈತರು, ಗ್ರಾಮ ಪಂಚಾಯತಿಯವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ರು, ನಿಮಗೂ ಗೊತ್ತಿರ್ಬೋದು. ಆಕ್ಷೇಪಣೆ ಸಲ್ಲಿಸೋ ಅವಕಾಶನ ಯಾಕೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಮ್ಮ ಮನೆ, ನಮ್ಮ ಅಂಗಳ, ನಮ್ಮ ಕೊಟ್ಟಿಗೆ, ನಮ್ಮ ಸಾಗುವಳಿ ಜಾಗ, ಇದನ್ನು ಅವರಿಗೆ ಗುರುತಿಸಿ ಗ್ರಾಮ ಪಂಚಾಯಿತಿಯ ಕಟ್ಟಡಗಳು, ಮತ್ತೊಂದು ಸಾರ್ವಜನಿಕ ಆಸ್ತಿಪಾಸ್ತಿ, ಇದನ್ನು ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅದನ್ನು ಅವರು ಪರಿಶೀಲಿಸಿ, ಹೌದು ಇಲ್ಲಿ ಜನನಿಬಿಡ ಪ್ರದೇಶ ಇದೆ, ರೈತರು, ನಾಗರಿಕರು, ಕಾರ್ಮಿಕರು ಇಲ್ಲಿ ವಾಸಿಸ್ತಾ ಇದ್ದಾರೆ, ಹಾಗಾಗಿ ಇದನ್ನ ಸೆಕ್ಷನ್ ಸೆವೆಂಟೀನಿಗೆ ಮೂವ್ ಮಾಡಬಾರ್ದು, ಸೆಕ್ಷನ್ ಸೆವೆಂಟೀನ್ ಏನು ಮೀಸಲು ಅರಣ್ಯ ಅಂತ ಘೋಷಣೆ ಮಾಡ್ತೀವಿ, ಆ ಹಂತಕ್ಕೆ ಮೂವ್ ಮಾಡಬಾರ್ದು, ಇದನ್ನ ಬಿಟ್ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿನೇ ಸೆಕ್ಷನ್ ಫೋರ್ ಆಫೀಸರ್ ಸಹ ನೇಮಕ ಮಾಡಿದ್ದಾರೆ.